ಕೊಪ್ಪ ಕಾರ್ಯಾಲಯದಲ್ಲಿ ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀಬೇಕಂತ ತೀರ್ಮಾನ ಮಾಡಿದ್ವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಕೂತಿರುವಂಥ
ಸ್ವಾಗತ ಅವರಿಗೆ
ಎಲ್ಲ ಬಂದಿರುವಂಥ ಎಲ್ಲ ಅಭಿಷೇಕ್ ಅವರು, ವಿಶ್ವನಾಥ್ ಅವರು, ವಿಶ್ವಣ್ಣ ಅವರು, ನಾಗರಾಜ್ ಅವರು, ಉದಯಣ್ಣವರು, ರವಿಯವರು, ಸಂದೀಪ್ ಅವರು ಹಾಗೂ ಎಲ್ಲ ಪತ್ರಿಕಾ ಮಿತ್ರರಿಗೂ ಭಾರತೀಯ ಜನತಾ ಪಾರ್ಟಿ ಕೊಪ್ಪ ಮಂಡಲದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರುವಂಥ ತಾಲೂಕು ಅಧ್ಯಕ್ಷರಾದ ದಿನೇಶ್ ಹೊಸೂರು ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಜಿಲ್ಲಾ
ಉಪಾಧ್ಯಕ್ಷ.
ಉಪಾಧ್ಯಕ್ಷರಾದಂಥ ಮಹಾಬಲ್ ರಾಯರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಕೊಪ್ಪ ತಾಲೂಕು ಕಾರ್ಯದರ್ಶಿಗಳಾದಂಥ ರೇವಂತ್ ಗೌಡ ನಿಲ್ಗುಳಿ ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಪಡಲ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು ನಮ್ಮ ನಾಯಕರಾದಂಥ ಉಮೇಶ್ ಶೆಟ್ಟಿ ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ತಾಲೂಕು SC ಮೋರ್ಚಾದ ಅಧ್ಯಕ್ಷರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಆದಂಥ ಸುಧಾಕರ್ ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕಸಬಾ ಹೋಬಳಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಜಯ್ ಕುಮಾರ್ VP ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬ್ರಿಜೇಶ್ ಭಟ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲ ಪತ್ರಕರ್ತರ ಬಂಧುಗಳಿಗೂ ಮತ್ತೊಮ್ಮೆ ಸ್ವಾಗತಿಸ್ತಾ, ಕಳೆದ 2ರಿಂದ 3 ತಿಂಗಳ ಈಚೆಗೆ ಒಂದಷ್ಟು ಕುಲುಷಿತ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಇಲ್ಲಿಗೆ ಅಲ್ಲಿಂದ ಇಲ್ಲಿವರೆಗೆ ವ್ಯಾಪಿಸ್ತಾ ಇದೆ. ಅದು ಎಲ್ಲಿಂದ ಎಲ್ಲಿವರೆಗೆ ಹೋಗೋದು ಗೊತ್ತಿಲ್ಲ. ಧರ್ಮಸ್ಥಳದ ಹೆಸರಿನಲ್ಲಿ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸನ್ನಿಧಾನಕ್ಕೆ ಹಾಗೂ ಅಲ್ಲಿನ ಪೂಜ್ಯರಾದ ಕಾವಂದರಿಗೂ ಕೂಡ ಒಂದಷ್ಟು ಅವರ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸಗಳನ್ನ ಈಗ ಕಳೆದ 3 ತಿಂಗಳಿಂದ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭವಾಗಿ ಯಾರೋ ಒಬ್ಬ ಶಮೀರ್ ಅಂಥೇಳಿ ಒಬ್ಬ ಯೂಟ್ಯೂಬರ್ ಪ್ರಾರಂಭ ಮಾಡಿ ಅದು ಈಗ ಅನಾಮಿಕನವರೆಗೆ ಬಂದು ನಿಂತಿದೆ. ನಾನು ಕೇಳ್ತಾ ಇರೋದು ಒಬ್ಬ ಧರ್ಮಸ್ಥಳದ ಭಕ್ತನಾಗಿ ಇವತ್ತು ಪ್ರತಿದಿನ ಸ್ಥಳದ ಹೆಸರನ್ನು ತೇಜೋವಧೆ ಮಾಡುವಂಥದ್ದು ಮತ್ತು ಧರ್ಮಾಧಿಕಾರಿಗಳ ಹೆಸರನ್ನು ತೇಜೋವಧೆ ಮಾಡುವಂಥ ಕೆಲಸಗಳನ್ನ ನಡೀತಾ ಇದೆ. ಇವತ್ತು ನಾವು ಕೇಳ್ತಿರೋದೇನಂತಂದರೆ, ಒಂದು ಮತೀಯವಾದಿಗಳು, ಕಮ್ಯುನಿಸ್ಟರ ಏನು ಕುತಂತ್ರ ಇತ್ತು ಅದು ಎಲ್ಲೂ ಬಿಡಲಿಲ್ಲ. ಅದು ಈ ಹಿಂದೆ ತಿರುಪತಿ ಮೇಲೂ ಕೂಡ ಅಕ್ರಮ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಇವತ್ತು ಈ ರಾಜ್ಯದ, ಈ ದೇಶದ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ಮಂಜುನಾಥ ಸ್ವಾಮಿ. ಇವತ್ತು ಅಲ್ಲಿಗೆ ಅಸಂಖ್ಯಾತ ಹಿಂದೂಗಳು ಇಡೀ ದೇಶದಾದ್ಯಂತ ಎಲ್ಲ ಜನರು ಕೂಡ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿಯ ಯಾತ್ರೆ ಮಾಡಿ ಎಷ್ಟೋ ಜನ, ಸಾವಿರಾರು ಜನ ಪ್ರತಿ ವರ್ಷ ಪಾದಯಾತ್ರೆ ಮಾಡ್ಕೊಂಡು ಹೋಗುವಂಥವ್ರು ಭಕ್ತಾದಿಗಳು ನಮ್ಮ ಕಣ್ಮುಂದಿದ್ದಾರೆ. ಅಂಥ ಒಂದು ತೀರ್ಥಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಬೇಕಂತ ಹೇಳಿ ಒಂದಷ್ಟು ಹುನ್ನಾರಗಳು ತುಂಬ ಹಿಂದಿನಿಂದ ನಡ್ಕೊಂಡು ಬರ್ತಾಯಿತ್ತು, ಅದು ಫಲ ಕೊಟ್ಟಿರಲಿಲ್ಲ. ಈಗ 3 ತಿಂಗಳಿಂದ ಈಚೆ ಒಂದಷ್ಟು ಜನ ಧರ್ಮಸ್ಥಳದ ಹೆಸರಿಗೆ ಮತ್ತು ಅಲ್ಲಿಯ ಧರ್ಮಾಧಿಕಾರಿಗಳಿಗೆ ಕೆಟ್ಟ ಹೆಸರು ತರಬೇಕು ಮತ್ತು ಅಸಂಖ್ಯಾತ ಹಿಂದೂಗಳು ಏನು ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ರು ಅವ್ರನ್ನ ತಡೆಯುವಂಥ ಕೆಲಸ ಆಗಬೇಕು, ಈ ಒಂದು ಅಪಪ್ರಚಾರದಲ್ಲಿ ತಡೆಯುವಂಥ ಕೆಲಸ ಆಗಬೇಕಂತೇಳಿ ಪ್ರಯತ್ನ ಮಾಡ್ತಿದ್ದಾರೆ. ಇದನ್ನು ಖಂಡಿಸಿ ಇವತ್ತು ಹಿಂದೂಗಳ ಭಾವನೆ ಮೇಲೆ ಏನು ಮತಾಂಧ ಶಕ್ತಿಗಳು ಒಂದು ಆಕ್ರಮಣ ಮಾಡಲಿಕ್ಕೆ ಹೊರಟಿದ್ದಾರೆ, ಅದನ್ನು ನಿಲ್ಲಿಸಬೇಕು. ಈ ಅವನು ಯಾರೋ ಒಬ್ಬ ಅನಾಮಿಕ ದೂರು ಕೊಟ್ಟು ಕೂಡಲೇ ಸರ್ಕಾರ SIT ರಚನೆ ಮಾಡುತ್ತೆ. ಇನ್ನೊಂದು ಯಾರ್ದೋ ಒಂದು ಸಮುದಾಯದ ಹೆಸರಿನಲ್ಲಿ ಯಾರೋ ಒಬ್ಬರು ರೋಡ್ನಲ್ಲಿ ಹೋಗುವಂಥವ್ರು ಏನಾದರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಕೂಡ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದರೆ ಶ್ರೀ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮತ್ತು ಅಪಪ್ರಚಾರಗಳ ದಿನಂಪ್ರತಿ ನಡೀತಾ ಇದ್ದರೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮಗಳನ್ನ ಸರ್ಕಾರ ಕೈಗೊಳ್ತಿಲ್ಲ. ಇದರ ವಿರುದ್ಧ ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಿದ್ದೀವಿ. ನಾವೆಲ್ಲ ಅಸಂಖ್ಯಾತ ಹಿಂದೂಗಳು ಇವತ್ತು ಧರ್ಮಸ್ಥಳದ ಜೊತೆಗಿದ್ದೇವೆ. ಈಗಾಗಲೇ ಸರ್ಕಾರ SIT ತನಿಖೆಯನ್ನು ಮಾಡ್ತಾ ಇದೆ. ಅದರಲ್ಲಿ ಸತ್ಯಾಂಶ ಹೊರಬರುತ್ತೆ ಅಂತ ಹೇಳಿ ನಂಬಿಕೆ ನಮಗೂ ಇದೆ. ಇದುವರೆಗೆ ಅನಾಮಿಕ ಕೊಟ್ಟಂಥ ದೂರಿನ ಮೇಲೆ 15ರಿಂದ 16 ಸ್ಥಳಗಳನ್ನು ಅಗಿತ ಮಾಡಿ ನೋಡಿದ್ದಾರೆ. ಅಲ್ಲೇನೂ ಸಿಕ್ಕಿಲ್ಲ ಅಂತ ಗೊತ್ತಾದ ಮೇಲೆ ಹೊಸ ಟೆಕ್ನಾಲಜಿ ಪ್ರಕಾರ ರ್ಯಾಡರ್ ಮುಖಾಂತರ ಹುಡುಕ್ತೀವಿ ಅಂಥೇಳಿ ಹೊರಟಿದ್ದಾರೆ. ನಾವು ಕೇಳ್ತಿರೋದಿಷ್ಟೇ, ನಿಮ್ಮ ತನಿಖೆಗೆ ನಾವು ಯಾವ ಕಾರಣಕ್ಕೂ ವಿರೋಧ ಮಾಡಲ್ಲ, ತನಿಖೆ ಸಾಂಗವಾಗಿ ನಡೀಲಿ, ಸತ್ಯಾಂಶ ಹೊರಬರಲಿ. ಆದರೆ ಇದ್ರ ಮಧ್ಯದಲ್ಲಿ ಸನ್ನಿಧಾನಕ್ಕೆ ಮತ್ತು ಪೂಜ್ಯ ಕಾವಂದ್ರ ವಿರುದ್ಧ ಮಾತಾಡುವಂಥದ್ದು ಎಷ್ಟು ಸರಿ?
ಏಕೆಂದರೆ ನಾವೆಲ್ಲ ನೋಡ್ತಾ ಇದ್ದೇವೆ, ಇವತ್ತು ಜೈನ ಸಮುದಾಯದವರು ಒಂದು ಇರುವೆಗಳನ್ನ ಸಾಯಿಸ್ಲಿಕ್ಕೂ ಕೂಡ ಯೋಚನೆ ಮಾಡುವಂಥವ್ರು, ಇರುವೆನೂ ಕೂಡ ಸಾಯಿಸಬಾರ್ದು ಅಂತ ಹೇಳ್ತಿರುವಂಥವ್ರು. ಅಂಥವರ ನೇತೃತ್ವದಲ್ಲಿ ಇವತ್ತು ಅವರ ಧರ್ಮಾಧಿಕಾರಿಗಳು ಇವತ್ತು ಧರ್ಮಸ್ಥಳದಲ್ಲಿದ್ದಾರೆ. ನಾವೆಲ್ಲರೂ ಹೋಗಿ ಈ ಹಿಂದಿನಿಂದ ನಾವು ನಮ್ಮ ಮನೆಯಲ್ಲಿ ಏನಾದರೂ ಆಣೆ ಭಾಷೆಗಳಾಗಿದ್ದರೂ ಕೂಡ ಅಲ್ಲಿ ಹೋಗಿ ಪರಿಹರಿಸ್ಕೊಂಡು ಬಂದಿರತಕ್ಕಂಥದ್ದು ಈಗಲೂ ಇದೆ, ಹಿಂದಿನಿಂದನೂ ಇದೆ. ಇಂಥ ಒಂದು ಸನ್ನಿಧಾನದ ಮೇಲೆ ಅಪಪ್ರಚಾರ ಮಾಡುವಂಥದ್ದು ಎಷ್ಟು ಸರಿ? ಈ ತಕ್ಷಣ ಈ ಥರದ ಅಪಪ್ರಚಾರಗಳನ್ನು ನಿಲ್ಲಿಸಬೇಕು. ನಾವು ಇದೇ ರೀತಿ ಮುಂದುವರೆದ್ರೆ ನೇರವಾಗಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಕರೆ ಕೊಟ್ಟು ಹಿಂದೂ ಸಮುದಾಯ ಈ ಸಂದರ್ಭದಲ್ಲಾದರೂ ಒಟ್ಟಾಗಬೇಕು. ಜೊತೆಗೆ ಅಲ್ಲಿ ಏನೋ ಸಣ್ಣ ಪುಟ್ಟ ಗಲಾಟೆಗಳಾದರೆ ಅಲ್ಲಿ SDPIನವರು PFIನವರು ಬಂದು ಹಾಸ್ಪಿಟ್ಲಿಗೆ ಬಂದು ಭೇಟಿ ಕೊಟ್ಬಿಟ್ಟು, ಮತ್ತು ಏನು ಮತಾಂಧ ಕಮ್ಯುನಿಸ್ಟ್ ಅವರು ಕೂಡ ಬಂದು ಹಾಸ್ಪಿಟ್ಲಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿಯ ಏನು ಆಗುಹೋಗುಗಳನ್ನ ನೋಡ್ಕೊಳ್ಳುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ನಾವು ಇದನ್ನು ನೇರವಾಗಿ ವಿರೋಧಿಸ್ತೀವಿ. ಎಲ್ಲರಿಗೂ ಕೂಡ ಅವ್ರದವ್ರದ್ದಾದ ಆಚಾರ ವಿಚಾರಗಳಿದೆ, ಸಂಸ್ಕಾರಗಳಿದೆ. ಅವರವರ ಸಂಸ್ಕಾರಗಳಲ್ಲಿ ಅವರವ್ರು ತೋರಿಸ್ಕೊಂಡ್ರೆ ಏನೂ ತಪ್ಪಲ್ಲ. ಆದರೆ ನಮ್ಮ ಸಂಸ್ಕಾರಗಳ ಮೇಲೆ, ನಮ್ಮ ಆಚಾರಗಳ ಮೇಲೆ ಇನ್ಯಾರ ಮತಾಂಧ ಶಕ್ತಿಗಳು ಬಂದು ಕೈ ತೋರಿಸುವಂಥದ್ದು, ತಲೆ ತೋರಿಸುವಂಥದ್ದು ಬೇಡ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಇಲ್ಲಿಗೆ ಮಾತ್ರ ನಿಂತಿಲ್ಲ. ಮೊನ್ನೆ ದಿನ ಶಿವಮೊಗ್ಗದಲ್ಲಿ ಇಲ್ಲಿಯ ಒಬ್ಬ ಸ್ವಯಂ ಘೋಷಿತ ಬಾಡಿಗೆ ಭಾಷಣಕಾರ ಹೋಗಿ ಶಿವಮೊಗ್ಗದಲ್ಲಿ ಒಂದು ಭಾಷಣ ಮಾಡಿ ಹೇಳಿದ್ದಾರೆ, ವೀರೇಂದ್ರ ಹೆಗ್ಗಡೆ ಅವರು ಈ ತಕ್ಷಣ ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಂತ. ಇಂಥ ಒಂದು ಕುಟಿಲ ಮನಸ್ಸಿನ ವ್ಯಕ್ತಿಗಳಿಂದ ಸಮಾಜ ತುಂಬ ಹಾಳಾಗ್ತಿದೆ. ಹಾಗಾಗಿ ಇವತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಪ್ರಾರಂಭ ಆಗಬೇಕಾದ್ರೆ ಇವತ್ತು ಬಡ ಜನರು ಏನಾದರೆ ಬ್ಯಾಂಕಿಗೆ ಸಾಲಕ್ಕೆ ಹೋಗಬೇಕಾದ್ರೆ ನಿಮ್ಮ ಹತ್ರ ಏನು ಕೊಲೆಟ್ರಾಲ್ ಇದೆ, ಏನು ಜಾಮೀನು ಕೊಡ್ತೀರಿ, ಏನು ಇದು ಕೊಡ್ತೀರಿ ಅಂತ ಕೇಳ್ತಾಯಿದ್ರು. ಇವತ್ತು 5 ರಿಂದ 10 ಲಕ್ಷ ರೂಪಾಯಿನ ಕೂಡ ಯಾವುದೇ ಒಂದು ಅಡಮಾನ ಇಲ್ಲದೇ ನೇರವಾಗಿ ಒಂದು ಸ್ವಸಹಾಯ ಗುಂಪುಗಳ ಮುಖಾಂತರ ರಚನೆ ಮಾಡ್ಕೊಂಡು ಅವ್ರವ್ರಿಗೆ ಜವಾಬ್ದಾರಿ ಕೊಟ್ಟು ಇವತ್ತು ಕೋಟ್ಯಾಂತರ ಜನ ಇದರಿಂದ ಆರ್ಥಿಕವಾಗಿ ಮೇಲೆ ಬಂದಿದ್ದಾರೆ. ಅಷ್ಟು ಮಾತ್ರ ಬಂದಿಲ್ಲ, ಅಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಲ್ಲಿ ಎಷ್ಟೊಂದು ಒಳ್ಳೆ ಕಾರ್ಯಕ್ರಮಗಳು ಮಾಡಿದ್ದಾರೆ ಅಂತಂದರೆ, ಈಗಾಗಲೇ 1861 ಮದ್ಯವರ್ಜನ ಶಿಬಿರ ಮಾಡಿದ್ದಾರೆ. ಆ ಮದ್ಯವರ್ಜನ ಶಿಬಿರ ಮಾಡಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ಮತ್ತು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಒಳ್ಳೆಯದಾಗಲಿ ಅಂತ. ಯಾಕೆಂದರೆ ಮನೆಯ ಹಿರಿಯ ಸದಸ್ಯರು ಕುಡಿದು ಬಂದು ಒಂದಷ್ಟು ಮನೆಯ ಎಲ್ಲ ವ್ಯವಸ್ಥೆಗಳನ್ನ ಹಾಳು ಮಾಡ್ತಾರೆ ಅಂತಂದಾಗ ಇದರಿಂದ ಕಂಟ್ರೋಲ್ ಮಾಡೋದು ಹೇಗೆ ಅಂತೇಳಿ ಒಳ್ಳೆಯ ಒಂದು ಕಾರ್ಯಕ್ರಮ ಹಾಕ್ಕೊಂಡು ಇವತ್ತು ಧರ್ಮಾಧಿಕಾರಿಗಳು 1861 ಮದ್ಯವರ್ಜನ ಶಿಬಿರ ಮಾಡಿ ಸಾವಿರಾರು ಜನ ಕುಡಿತದ ದುಶ್ಚಟಗಳಿಂದ ದೂರ ಆಗಂಗೆ ಮಾಡಿದ್ದಾರೆ. ಇದನ್ನೆಲ್ಲ ನಾವೆಲ್ಲ ಹೇಳಬೇಕಾಗಿದೆ. ಇವತ್ತು ಈ ಭಾಗಕ್ಕೆ ನಮ್ಮೆಲ್ಲರಿಗೂ ಹತ್ತಿರದಲ್ಲಿರ್ತಕ್ಕಂಥ ನಾವೆಲ್ಲರೂ ಆರಾಧ್ಯ ದೈವ ಅಂತ ತಿಳ್ಕೊಂಥ ಮಂಜುನಾಥ ಸ್ವಾಮಿಗೆ ಮೇಲೆ ಕಳಂಕ ಹೊರಿಸುವಂಥದ್ದು ಎಷ್ಟು ಸರಿ? ಇವತ್ತು 365 ದಿನದಲ್ಲಿ ಮೋಡ ಸರದೇ ಸರಿಯುತ್ತೆ. ಒಂದು ದಿನ ಮಾತ್ರ ಮೋಡ ಇರುತ್ತೆ, ಪ್ರತಿದಿನ ಮೋಡ ಇರಲ್ಲ. ಮೋಡ ಸರಿಯುತ್ತೆ, ಹೆಗಡೆಯವರೇ ಹೇಳಿದ್ದಾರೆ ನಿನ್ನೆ, ಮೋಡ ಸರದೇ ಸರಿಯುತ್ತೆ, ಸ್ವಲ್ಪ ದಿನ ಕಾಯಬೇಕು, ಇದು ಒಂದು ಪರೀಕ್ಷೆ ಕಾಲ, ಈ ಪರೀಕ್ಷೆಯನ್ನು ನಾವು ಎದುರಿಸೋಣ ಅಂತ. ಈ ಸಂದರ್ಭದಲ್ಲಿ ನಾವು ಮತ್ತು ಭಾರತೀಯ ಜನತಾ ಪಾರ್ಟಿ ಧರ್ಮಸ್ಥಳದ ಜೊತೆಗಿರುತ್ತೆ, ಹಿಂದೂ ಭಕ್ತಾದಿಗಳ ಜೊತೆಗಿರುತ್ತೆ. ಇದಕ್ಕೆ ಯಾರು ಮತಾಂಧ ಶಕ್ತಿಗಳು ಪ್ರೇರೇಪಣೆಯಿಂದ ಒಂದಷ್ಟು ತನಿಖೆಗಳಾಗ್ತಿದ್ದಾವೆ, ಅದಾಗೋದು ಬೇಡ. ಜೊತೆಗೆ ಏನು ಈ ಹಿಂದೆ ಕಾಡಿನಲ್ಲಿ ಇರ್ತಾಯಿದ್ರು ನಕ್ಸಲರು, ಈಗ ಸರ್ಕಾರದ ಒಂದಷ್ಟು ಪ್ರೇರೇಪಣೆಯಿಂದ ಈಗ ನಗರಕ್ಕೆ ಬಂದಿದ್ದಾರೆ. ಆ ನಗರ ನಕ್ಸಲರ ಪ್ರಯತ್ನದಿಂದ ಒಂದಷ್ಟು ಈ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವಂಥ ಕೆಲಸಗಳು ಆಗ್ತಾಯಿದೆ. ಯಾಕೆಂದರೆ ಎಲ್ಲೂ ಕೂಡ ದೇವರ ಮುಂದೆ ಇವ್ರದ್ದು ಯಾವುದು ನಡೆಯಲ್ಲ. ಇವತ್ತು ವಿಧಾನಸೌಧಕ್ಕೆ ಬಾಂಬ್ ಇಟ್ಟವರು ಕೂಡ ಧರ್ಮಸ್ಥಳಕ್ಕೆ ಬಾಂಬ್ ಹಾಕ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಆ ಥರದ ಶಕ್ತಿಗಳ ವಿರುದ್ಧ ಇವತ್ತು ಎಲ್ಲ ಹಿಂದೂಗಳು ಒಂದಾಗಬೇಕು. ನಾಡಿದ್ದು 24ನೇ ತಾರೀಕು ಧರ್ಮಸ್ಥಳದಲ್ಲಿ ಒಂದು ದೊಡ್ಡ ಒಂದು ಸಮಾವೇಶ ಇದೆ. ಆ ಸಮಾವೇಶಕ್ಕೆ ಎಲ್ಲ ಹಿಂದೂ ಬಾಂಧವರು ಕೂಡ ಬರಬೇಕು, ಆ ಸಮಾವೇಶನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈ ರೀತಿಯ ಒಂದಷ್ಟು ಕೆಟ್ಟ ಮನಸ್ಸಿನ ಕಾರ್ಯಕ್ರಮಗಳನ್ನ ನಿಲ್ಲಿಸಬೇಕು. ಸರ್ಕಾರಕ್ಕೂ ಕೂಡ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಯಾಕೆಂದರೆ ನಿಮ್ಮ ಮೇಲೆ ಆರೋಪ ಕೂಡ ಇದೆ, ಮೀನು ತಿನ್ಕೊಂಡು ಧರ್ಮಸ್ಥಳಕ್ಕೆ ಹೋದವ್ರು ನೀವು ಅಂತೇಳಿ. ಹಾಗಾಗಿ ಅವತ್ತಿನಿಂದ ಧರ್ಮಸ್ಥಳದ ಮೇಲೆ ನಿಮ್ಮ ಕಣ್ಣೊಂದು ಇದ್ದೇ ಇದೆ. ಆದರೆ ನಿಮ್ಮ ಜೊತೆಗಿರ್ತಕ್ಕಂಥ ಒಂದಷ್ಟು ಎಡಪಂಥೀಯ ಕಮ್ಯುನಿಸ್ಟರನ್ನ ಜೊತೆಗಿಟ್ಕೊಂಡು ಅವ್ರು ಒಂದು ಮಾತು ಹೇಳಿದ ಕೂಡಲೇ ನೀವು SIT ತನಿಖೆಗೆ ಆದೇಶ ಕೊಟ್ಟಿದ್ದೀರಿ. ಇದಕ್ಕಿಂತ ಬೇಕಾದಷ್ಟು ದೊಡ್ಡ ದೊಡ್ಡ ಜಟಿಲವಾದ ಸಮಸ್ಯೆಗಳು ಈ ರಾಜ್ಯದಲ್ಲಿದೆ. ಅದಕ್ಕೆ ನೀವು ಎಷ್ಟೇ SIT ತನಿಖೆಯನ್ನು ಕೊಟ್ಟಿಲ್ಲ, ಯಾವುದೂ ತನಿಖೆ ಮಾಡಿಲ್ಲ. ಇರಲಿ, ನೀವು ತನಿಖೆ ಮಾಡಿದ್ರಿಂದ ಸ್ವಾಗತ ಮಾಡ್ತೀವಿ, ತನಿಖೆಯಲ್ಲಿ ಸತ್ಯಾಂಶ ಹೊರಬರಲಿ. ಆದರೆ ಅಪಪ್ರಚಾರಗಳನ್ನು ಮಾಡಿ ಕ್ಷೇತ್ರದ ವಿರುದ್ಧ ಮತ್ತು ದೇವಸ್ಥಾನದ ವಿರುದ್ಧ ಮತ್ತು ಭಕ್ತಾದಿಗಳ ವಿರುದ್ಧ ಮತ್ತು ಪೂಜ್ಯ ಕಾವಾಂದ್ರ ವಿರುದ್ಧ ಮಾತಾಡೋದನ್ನು ನಿಲ್ಲಿಸಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಈಗ ಪ್ರಮುಖವಾಗಿ ನೀವು ಹೇಳಿದ್ರಿ ಅಂತ ಹೇಳಿದ್ರಿ. ಅದೇ 10-12 ವರ್ಷಗಳ ಹಿಂದೆ ಸೌಜನ್ಯ ಹೆಣ್ಣು ಮಗಳ ರೇಪ್ ಅಂಡ್ ಮರ್ಡರ್ ಆದಾಗ ಹಲವಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಆ ವಿಚಾರವಾಗಿ ಯಾಕೆ ನೀವು ಒಂದ್ಸರಿನೂ ಇದು ಮಾಡಿ ಪ್ರತಿಭಟನೆ ಮಾಡ್ತೀವಿ, ಆ ಹೆಣ್ಣು ಮಗಳ ಪರವಾಗಿ ನಿಂತೀವಿ, ಒಂದ್ಸರಿನೂ ನೀವು ಧ್ವನಿ ಎತ್ತಿಲ್ಲ?
ನಾವು ನಿಮ್ಗೆ ಹೇಳ್ತಿರೋದು ತನಿಖೆ ಸಾಂಗುವಾಗಿ ನಡೀಲಿ, ತನಿಖೆ ನಡಿಬೇಕು. ಸೌಜನ್ಯ ಪ್ರಕರಣದಲ್ಲೂ ಕೂಡ ನಾವು ಸೌಜನ್ಯವರ ಪರವಾಗಿ, ಅವರ ಕುಟುಂಬದವ್ರ ಪರವಾಗಿ ನಾವು ಯೋಚನೆ ಮಾಡ್ತಿದ್ದೀವಿ, ಇವತ್ತು ಯೋಚನೆ ಮಾಡ್ತೀವಿ, ಈ ಹಿಂದೆನೂ ಅದ್ರ ಪರವಾಗಿ ಮಾತಾಡಿದ್ದೀವಿ. ಆದರೆ ನಾವು ಕೇಳ್ತಿರೋದು ಕ್ಷೇತ್ರದ ವಿರುದ್ಧ ಅಪಪ್ರಚಾರ ನಡೀತಾ ಇದೆ, ಪೂಜ್ಯ ಕಾವಾಂದ್ರ ವಿರುದ್ಧ ಅಪಪ್ರಚಾರ ನಡೀತಾ ಇದೆ, ಧರ್ಮಾಧಿಕಾರಿಗಳ ವಿರುದ್ಧ ಅಪಪ್ರಚಾರ ನಡೀತಿದೆ. ಇದು ಹಿಂದೂ ಧರ್ಮದ ವಿರುದ್ಧ ಎತ್ತಿಕಟ್ಟುವಂಥ ಒಂದು ದೊಡ್ಡ ಕುತಂತ್ರ ನಡೀತಿದೆ ಇದು ಅಂತ ಹೇಳ್ತಿರೋದು ನಾವು.
ಸರ್, ಈಗ ಪ್ರಮುಖವಾಗಿ ಈಗ ಸ್ವಾಮೀಜಿಗಳ ಆಗಿರ್ಬೋದು, ಕಾವಂದರಾಗಿರ್ಬೋದು, ಯಾರೇ ಆಗಿರ್ಬೋದು, ಅಥವಾ ಅವ್ರ ಕುಟುಂಬದವರು ಅವ್ರು ತಪ್ಪು ಮಾಡಿರಬಾರ್ದು ಅಥವಾ ತಪ್ಪು ಮಾಡಿಲ್ಲ ಅಂತೇನು ಯಾವುದೇ ಇದಿಲ್ಲ ಅಲ್ಲ. ಈಗ ಒಂದು ಆರೋಪ ಬಂದಿದೆ, SIT ತನಿಖೆ ಆಗ್ತಾ ಇದೆ, ಅದಕ್ಕಿಂತ ಮೊದಲನೇದಾಗಿ ನೀವು ಹೋರಾಟ ಮಾಡ್ತಾ ಇದ್ದಾರೆ. ನಿನ್ನೆ ಅಲ್ಲಿನ ಧರ್ಮಾಧಿಕಾರಿಗಳು ಮಾತಾಡ್ತಾ ಹೇಳ್ತಾ ಇದ್ರು, ಏನು ಅಭಿಮಾನಿಗಳು ಕರೆ ಕೊಟ್ಟರೆ ಬೇರೆ ಏನು ಅಂದ್ರೆ ಇನ್ನೊಂದ್ ಕಡೆ ಅವರು ಕೂಡ ಧಮಕಿ ಹಾಕುವ ಕೆಲಸವನ್ನು ಮಾಡ್ತಾ ಇದ್ದಾರ ಅಂತ.
ಆ ಥರದ್ದೆಲ್ಲ ಏನೂ ಇಲ್ಲ ನೋಡಿ.
ಅಲ್ಲ, ಅವ್ರು ಹೇಳಿದ ಸ್ಟೇಟ್ಮೆಂಟ್ ನೋಡಿದ್ರೆ ಅದು ಒಳ್ಳೆ ಧಮಕಿ ಹಾಕುವ ರೀತಿಯಲ್ಲೇ ಇದೆಯಲ್ಲ ಅಂತ.
ಒಂದು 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 ನಿಮಿಷ ನಿಮ್ಗೆ ಹೇಳ್ತೀವಿ ಕೇಳಿ. ಸಂಬಂಧ ಪಡದೇ ಇದ್ದವರು ನಾವು ದೇವರನ್ನು ಪೂಜೆ ಮಾಡ್ತೀವಿ, ದೈವಗಳನ್ನ ಆರಾಧನೆ ಮಾಡ್ತೀವಿ. ಏನು ಹೇಳಿ, ದೇವರನ್ನು ಪೂಜೆ ಮಾಡ್ತೀವಿ, ದೈವಗಳನ್ನ ಆರಾಧನೆ ಮಾಡ್ತೀವಿ. ಅರ್ಥ ಆಯ್ತಲ್ವಾ? ಮಾಡದೇ ಇದ್ದಂಥವ್ರು ಬಂದಿಲ್ಲಿ ಪ್ರಲೋಪನೆ ಮಾಡಬಾರ್ದು ಅಂತ ನಾವು ಹೇಳ್ತಾ ಇರೋದು. ಈ ಯಾರೋ ಒಂದು
ಸರ್, ಈಗ ನೇರವಾಗಿ ನಿಮ್ಗೆ ನಾನು ಪ್ರಶ್ನೆ ಕೇಳ್ತೀನಿ, ಮನುಷ್ಯ ದೇವರ ಹಾಗಾದ್ರೆ?
ಮನುಷ್ಯ ದೇವರಲ್ಲ, ನಾವು ನಂಬಿಕೆ ಇದೆಯಲ್ಲ, ನಾವು ನಂಬಿಕೆನೇ ನಾವು ದೇವರಂತ ನಂಬ್ಕೊಂಡಿದ್ದೀವಿ. ಹಾಗಾಗಿ ಯಾವುದೂ ತಪ್ಪಲ್ಲ. ನಾವು ಮಠಕ್ಕೆ ಹೋದರೆ ಸ್ವಾಮೀಜಿಗಳಿಗೂ ನಮಸ್ಕಾರ ಮಾಡ್ತೇವೆ, ಸನ್ನಿಧಾನಕ್ಕೆ ಹೋದರೆ ಕಾವಾಂದ್ರಿಗೂ ನಮಸ್ಕಾರ ಮಾಡ್ತೇವೆ. ನಾವು ಹಿಂದಿನ ತಲೆ ತಲೆಮಾರದಿಂದ ಏನು ನಂಬ್ಕೊಂಡು ಬಂದಿದ್ದೀವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ, ಬಿಟ್ಟರೆ ಹೊಸದಾಗಿ ಯಾವುದನ್ನು ಮಾಡಲ್ಲ ನಾವು.
ಈ ಹಿಂದಿನಿಂದಲೂ ಧರ್ಮಸ್ಥಳ ಮತಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ರು. ಆದ್ರೆ ಬಿಜೆಪಿಯವರು ಎಲ್ಲೂ ಫ್ರಂಟ್ ಲೈನ್ ಬಂದು ವಿರೋಧ ಮಾಡಿರ್ಲಿಲ್ಲ. ಈಗ ಏನಕ್ಕೆ ಏಕಾಏಕಿ ಬಂದ್ ಮಾಡ್ತೀರಿ? ಏನು ಪ್ರೀತಿಗೋಸ್ಕರ
ಇಲ್ಲ, ಈ ಥರದ್ದು ಯಾವುದೂ ಅಲ್ಲ. ಇದು ಈ ಹಿಂದೆ ಪ್ರತಿಭಟನೆ ಆದಂಥ ಸಂದರ್ಭದಲ್ಲೂ ವಿಷಯಗಳು ಚರ್ಚೆಗಳು ಬೇಕಾದಷ್ಟಾಗಿದೆ. ಇದು ಏನಾಗಿದೆ ಅಂತಂದರೆ, ನೀವು ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ಯೂಟ್ಯೂಬ್ ಚಾನಲರ್ಸು ಇಲ್ಲಿ ಲೋಕಲ್ನವ್ರು ಯಾರು ಬರ್ತಾ ಇಲ್ಲ, ಕೇರಳದಿಂದ ಬರ್ತಿದ್ದಾರೆ, ಕಾಸರಗೋಡಿಂದ ಬರ್ತಿದ್ದಾರೆ. ಒಟ್ಟಾರೆಯಾಗಿ ಹಿಂದೂ ಧರ್ಮದ ವಿರುದ್ಧ ಒಂದು ಷಡ್ಯಂತ್ರ ನಡೀತಾ ಇದೆ. ಆ ಷಡ್ಯಂತ್ರ ನಿಲ್ಲಬೇಕು ಅಂತ ನಾವು ಹೇಳ್ತಿರೋದು.
ಅಲ್ಲ, ಈ ಹಿಂದಿನೂ ಹೇಳ್ತಿದ್ರು.
ಸರ್, ಈಗ ನೀವು ಅಲ್ಲಿ ಮಾತಾಡ್ತಾ ಹೇಳಿದ್ರಿ ಹಿಂದೂ ದೇವಸ್ಥಾನ ಅಂತ ಹೇಳಿದ್ರಿ, ದಾಖಲೆಗಳಲ್ಲಿ ಅದು ಹಿಂದೂ ದೇವಸ್ಥಾನ ಅಂತ ಇದೆಯಾ ಸರ್ ಅದು?
ನೋಡಿ, ನಾವು ಹೇಳ್ತಿರೋದು ಇಷ್ಟೇ, ಅಲ್ಲಿ ಯಾವ ದೇವಸ್ಥಾನ ಇದೆ ಅನ್ನೋದು ಮುಖ್ಯ ಅಲ್ಲ. ನಾವು ಹಿಂದೂಗಳ ಆರಾಧ್ಯ ದೈವ, ನಾವು ಹೋಗ್ತೇವೆ, ನಾವು ದೇವರಿಗೆ ಹೋಗಿ ನಮಸ್ಕಾರ ಮಾಡಿ ಬಂದೇ ಬರ್ತೀವಿ. ಅದು ನಮ್ಮ ಪ್ರತೀತಿ. ಹಿಂದಿನಿಂದ ನಮ್ಮ ಪೂರ್ವಜ ಕಾಲದಿಂದ ನಾವು ಹೋಗ್ತಾ ಇದ್ದೀವಿ, ಹಿಂದೂ ಹೋಗ್ತೀವಿ, ಮುಂದೂ ಹೋಗ್ತೀವಿ.
ಸರ್, ಅದರ ಜೊತೆಯಲ್ಲಿ ಸೌಜನ್ಯ ವಿಚಾರವನ್ನ ತಗೊಂಡ್ರೆ ಅಂದು ಇದ್ದಂಥದ್ದು ಬಿಜೆಪಿ ಸರ್ಕಾರವೇ. ಅಂದು ತನಿಖೆಯ ಸಂಪೂರ್ಣ ದಿಕ್ಕು ತಪ್ಪಿದ್ದು ಗೊತ್ತಾಗಿದೆ, ಯಾಕಂದ್ರೆ ಸಂತೋಷ್ ರಾವ್ ನಿರಪರಾಧಿ ಅನ್ನೋದು ಕೂಡ ಪ್ರೂವ್ ಆಗಿದೆ. ಅಂದಿನಿಂದ ಇಂದಿನವರೆಗೂ ಕೂಡ ಅಲ್ಲಿನ ಧರ್ಮಾಧಿಕಾರಿಗಳನ್ನ ಇದನ್ನ ರಕ್ಷಣೆ ಮಾಡುವ ಕೆಲಸವನ್ನೇ ಬಿಜೆಪಿ ಅವರು ಮಾಡ್ತಾ ಇದ್ದಾರಾ ಅಂತ.
ತಪ್ಪು ಹೇಳ್ತಿದ್ದೀರಿ ನೀವು. ಧರ್ಮಾಧಿಕಾರಿಗಳಿಗೂ ಮತ್ತು ಈ ಕೆಲವಷ್ಟು ಸಾವುಗಳಿಗೂ ಸಂಬಂಧ ಇಲ್ಲ. ಧರ್ಮಾಧಿಕಾರಿಗಳ ಮೇಲೆ ಇದಕ್ಕೋಸ್ಕರ ನಾವು ಇದನ್ನು ವಿರೋಧ ಮಾಡ್ತಿರೋದು.
ಸರ್, ಕೆಲವಷ್ಟು ಸಾವು ಅಂದ್ರೆ ಮತ್ತೆ ಉಳಿದಂತೆ.
ಅಲ್ಲಲ್ಲ,
ಅಂದ್ರೆ ಯಾವ ತರ ಸರ್ ಕೆಲವು ಸಾವುಗಳನ್ನು ಯಾವ ರೀತಿ ಅದು?
ನಾನು ಹೇಳ್ತಿರೋದು ಕೆಲವಷ್ಟು ಈಗ ಆಗ್ತಾ ಇದೆಯಲ್ಲ, ನೀವು ಹೇಳ್ತಾ ಇದ್ದೀರಲ್ವಾ, ಸೌಜನ್ಯ ಸಾವು ಅಂತ ಹೇಳಿದ್ರಿ, ಅದ್ರ ಮೇಲೆ ಇನ್ನೊಂದು ಯಾವುದೋ ಒಂದು ಮೊನ್ನೆ ಹೇಳಿದರು.
ಅಲ್ಲ, ನೀವು ಕೆಲವಷ್ಟು ಸಾವುಗಳು ಅಂದ್ರೆ ಉಳಿದ ಸಾವುಗಳಿಗೆ ಹಂಗಾರೆ ಸಂಬಂಧ ಇದೆಯಾ ಹಾಗಾದ್ರೆ?
ಎಲ್ಲ ಸಾವುಗಳಲ್ಲೂ ಅಲ್ಲಿ ಕ್ಷೇತ್ರ ನೋಡಿ, ನಿಮ್ಮದು ಒಂದು ಸನ್ನಿಧಾನ ಅಂತಂದಾಗ ಎಷ್ಟೋ ಜನ ವಯಸ್ಸಾದಂಥವರು, ನಿಮ್ಮ ಮನೆಯಲ್ಲಿ ಏನೂ ಇಲ್ಲದಂಥವರು ಕೂಡ ಅಲ್ಲಿ ಆ ಸನ್ನಿಧಾನದಲ್ಲಿ ಬಂದು ಊಟ ಮಾಡಿ ಅಲ್ಲಿದ್ದಂಥವ್ರು ಸಾವಿರಾರು ಜನ ಇದ್ದಾರೆ. ಆದರೆ ವಯಸ್ಸು ಜಾಸ್ತಿ ಆದಾಗ ಒಂದಷ್ಟು ಎಷ್ಟೋ ಜನ ನಮಗೂ ನಿಮ್ಗೆ ಗೊತ್ತಿರುವ ಹಾಗೆ ನೇತ್ರಾವತಿ ನದಿನಲ್ಲಿ ಸ್ನಾನ ಮಾಡಬೇಕಾದ್ರೆ ಸಾವಾಗಿದ್ದು ಉಂಟು. ಅವ್ರು ಯಾರಂತ ಗೊತ್ತಿಲ್ಲದಾಗ 8 ದಿನ 10 ದಿನ ಹಾಗೆ ಅವ್ರ ಬಾಡಿನ ಇಟ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಆದಮೇಲೆ ಯಾರೂ ಇಲ್ಲ ಅಂತಂದಾಗ ಅಲ್ಲಿ ದಫನ್ ಮಾಡಿದ್ದು ಉಂಟು. ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾರು ಪರಿಚಯ ಆಗಲ್ಲ. ಈಗ ಯಾವುದೇ ಸಾವಾದಾಗ ಯಾರಂತ ಗುರ್ತು ಹಿಡಿಯೋಕೆ ಆಗಿಲ್ಲ ಅಂತಂದಾಗ ಅದನ್ನು ಸುಡಲ್ಲ, ಅದನ್ನು ಹೂಣ್ತಾರೆ. ಯಾಕೆಂತಂದರೆ ಇನ್ನು 10 ವರ್ಷ ಅಲ್ಲ 20 ವರ್ಷ ಬಂದು ಅವ್ರ ಕುಟುಂಬದವ್ರು ಬಂದು DNA test ಮಾಡಿದಾಗಲೂ ಹೌದು ಅಂತ ಗೊತ್ತಾಗಬೇಕು ಅಂತೇಳಿ, ಬೇರೆ ಕಾರಣಕ್ಕಲ್ಲ. ಆ ಥರದ ಸಾವುಗಳು ಎಲ್ಲ ಕ್ಷೇತ್ರದಲ್ಲೂ ಆಗ್ತವೆ, ಅಲ್ಲಿಲ್ಲ ಎಲ್ಲ ಕ್ಷೇತ್ರದಲ್ಲೂ ಆಗ್ತವೆ.
ಅದರ ಜೊತೆಲಿ ಸರ್, ಈಗ ನೀವು ಹೇಳಿದ್ರೆ ಮೂಳೆ ಸಿಕ್ಕಿಲ್ಲ ಅಂತ ಹೇಳಿದ್ರಿ, ಎರಡು ಸ್ಪಾಟ್ಗಳಲ್ಲಿ ಮೂಳೆ ಸಿಕ್ಕಿದೆಯಲ್ಲ ಈಗ.
ಹಾಂ, ಅಲ್ಲ, ನಾನು ಕೇಳ್ತಿರೋದು ಮೂಳೆ ಸಿಕ್ಕಿಲ್ಲ, ನಾನು ಹೇಳ್ತಿರೋದು ಹಾಗಲ್ಲ.
ಅಲ್ಲ, ನೀವು ಒಂದು ಮೂಳೆ ಸಿಕ್ಕಿಲ್ಲ ಅಂತ ಹೇಳಿದ್ರಿ ಮಾತಾಡ್ತಾ, ಅಲ್ಲೂ ಕೂಡ ಮೂಳೆ ಸಿಕ್ಕಿದೆಯಲ್ಲ.
ನೋಡಿ,
ಈಗ ಕೂಡ ಅಲ್ಲಿ ಪ್ರವಾಹ ಬಂದು ಹಲವು 5-6 ವರ್ಷಗಳ ಹಿಂದೆ ಮಡು ಕೂಡ ಬಂದು ಕೂತಿದ್ದ ಅನ್ನೋ ಮಾತಿದೆ. ಇನ್ನು ಕೂಡ ಇದಾಗ್ತದೆ, ರಾಡರ್ ಮೂಲಕ ಇದು ಮಾಡ್ತೇವೆ ಅಂತ ಇದ್ದಾರೆ. ಅಷ್ಟು ಒಳಗೆ ಬಿಜೆಪಿಗೆ ಏನು ಅಷ್ಟೊಂದು ಉತ್ಸಾಹ ಅಂತ ಈಗ
ನೋಡಿ, ಉತ್ಸಾಹ ಅಲ್ಲ, ಒಂದು ತಲತಲಾಂತರದಿಂದ ನೂರಾರು ವರ್ಷಗಳ ಸಾವಿರಾರು ವರ್ಷಗಳಿಂದ ಒಂದು ಹಿಂದೂ ಸಮುದಾಯ ಹೋಗಿ ಅಲ್ಲಿ ತಮ್ಮ ಆರಾಧ್ಯ ದೈವ ಪ್ರತಿದಿನ ನಾವೆಲ್ಲ ಹೇಗೆ ಅಂತಂದರೆ ಯಾರ್ಯಾರು ಏನು ಗೊತ್ತಿಲ್ಲ, ನಾವು ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಪೂಜೆ ಆಗಿ ವರ್ಷಕ್ಕೊಂದ್ಸರಿ ಕಾಣಿಕೆ ಕೂಡ ಆ ದೇವಸ್ಥಾನದ ಹೆಸರು ಕಟ್ತೀವಿ. ನಾವು ಆ ಥರ ನಂಬ್ಕೊಂಡು ಬಂದಂಥವ್ರು. ಹಾಗಾಗಿ ನಮ್ಮ ನಂಬಿಕೆಗೆ ಎಲ್ಲ ಒಂದು ಕಡೆ ದ್ರೋಹ ಆಗ್ತಿದೆ. ಜೊತೆಗೆ ಹಿಂದೂ ಸಮುದಾಯನ ಇದು ಪರ್ಪಸ್ಫುಲಿ ಇದು ಕಮ್ಯುನಿಸ್ಟರ ಒಂದು ಕೆಲಸ ಮತ್ತು ನಗರ ನಕ್ಸಲರು ಏನಿದ್ದಾರೆ, ಕಾಡಿಂದ ನಗರಕ್ಕೆ ಬಂದವರು, ಅವರಿಗೆ ಸಪೋರ್ಟ್ ಮಾಡುವಂಥವ್ರು, ಅವರು ಸೇರಿ ಮಾಡುವಂಥ ಒಂದು ಬಲವಾದ ಒಂದು ಷಡ್ಯಂತ್ರ ಇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ಶಿವಮೊಗ್ಗದಲ್ಲಿ ಯಾರೋ ಇಲ್ಲಿನವ್ರು ಯಾರೋ ಹೋಗ್ಬಿಟ್ಟು ಎಂತ ಭಾಷಣ ಗೀಷಣ ಮಾಡಿ ಇದು ಹೆಗ್ಡೆ ಅವ್ರನ್ನ ಇದು ರಾಜೀನಾಮೆ ಕೇಳಿದ್ರು ಅಂತ ಹೇಳಿದ್ರು. ಯಾರು ಅದು ವ್ಯಕ್ತಿ?
ಅಲ್ಲ, ನಾನು ಹೇಳ್ತೀನಲ್ಲ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ ಯಾರು ಅಂತೇಳಿ, ಆ ವ್ಯಕ್ತಿ ಹೆಸರು ನಾನು ಹೇಳಲ್ಲ. ಅವ್ರಿಗೆ ಇನ್ನಾದರೂ ನೀವು ನೋಡಿ, ಇನ್ನಾದರೂ ದೇವರು ಬುದ್ಧಿ ಕೊಡಲಿ, ಒಳ್ಳೇದು ಕೊಡಲಿ.
ಪತ್ರಿಕೆಯಲ್ಲಿ ಬಂದ್ರೆ ನೀವು ಹೇಳ್ಬೋದಲ್ಲ, ನಮಗೆ ಗೊತ್ತಿಲ್ಲ, ನಿಮಗೆ ವಿಷಯ ಗೊತ್ತಿಲ್ಲ,
ಯಾಕೆಂತಂದರೆ
ಸರ್, ಈಗ ಪ್ರಮುಖವಾಗಿ ನೀವು ಕೂಡ ಕೆಲವೊಂದು ಆರೋಪಗಳ ಬಂದ ನೀವೀಗ ಆ ಕೇಂದ್ರ ಸರ್ಕಾರ ಬಿಜೆಪಿ ಏನು NDA ನೇತೃತ್ವದ ಕೇಂದ್ರ ಸರ್ಕಾರ ಇರುವ ಸಂದರ್ಭದಲ್ಲಿ ಅಲ್ಲಿನ ಧರ್ಮಾಧಿಕಾರಿಗಳನ್ನ ನೀವು ರಾಜ್ಯ ಸರ್ಕಾರ ಆಯ್ಕೆ ಮಾಡಿರುವಂಥದ್ದು ಹೌದಲ್ವಾ?
ಹೇಳ್ಬೋದಲ್ಲ.
ಅಂತಹ ಸಂದರ್ಭದಲ್ಲಿ ಅವರು ಈಗ ಧರ್ಮಸ್ಥಳದ ಮೇಲೆ ಆರೋಪ ಬಂದಾಗ ಅಲ್ಲಿ SIT ತನಿಖೆ ಆಗ್ತಿರುವ ಸಂದರ್ಭದಲ್ಲಿ ಅವರು ರಾಜೀನಾಮೆ ಕೊಟ್ಟರೆ ಒಳ್ಳೇದಲ್ಲ, ತನಿಖೆ ಅನುಕೂಲಕರವಾಗಿ ನಡೆಯುತ್ತಲ್ಲ, ಇಲ್ಲಾಂದ್ರೆ ಅವರು ಆ ತನಿಖೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತಲ್ಲ.
ನೋಡಿ, ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಇದುವರೆಗೆ ಧರ್ಮಾಧಿಕಾರಿಗಳು ಯಾವುದೇ ಒಂದು ರಾಜಕೀಯ ಪಕ್ಷದ ಸಭೆ ಸಮಾರಂಭಗಳು ಕೂಡ ಪಾಲ್ಗೊಳ್ಳಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಉಚಿತ ಬಸ್ ಮಾಡಿದಾಗ ಅದನ್ನು ಕೂಡ ಪ್ರಶಂಸೆ ಮಾಡಿದ್ದಾರೆ ಅವರು. ಅದನ್ನು ಸಿದ್ದರಾಮಯ್ಯನವರು ವಿಧಾನಸೌಧದಲ್ಲಿ ಹೇಳಿದ್ದಾರೆ ಏನಂತ,
ಅಂದ್ರೆ ಎಲ್ಲ ಪಕ್ಷದವ್ರನ್ನೂ ಬ್ಯಾಲೆನ್ಸ್ ಮಾಡ್ತಾರೆ.
ಬ್ಯಾಲೆನ್ಸ್ ಬೇಕಾಗಿಲ್ಲ, ಅವ್ರ ನೈಜತೆ ಏನೇ ಅದು ಮಾತಾಡಿದ್ದಾರೆ ಅವರು. ನಾವು ಅವರ ಪರವಾಗಿ, ನಮಗೇನು ಅವ್ರ ಕಾರ್ಯಕ್ರಮ ಪರವಾಗಲ್ಲ, ಆದರೆ ಅಲ್ಲಿ ನಡೀತಿರ್ತಕ್ಕಂಥ ಒಂದು ಕೆಟ್ಟ ವ್ಯವಸ್ಥೆ ನಿಲ್ಲಬೇಕು ಅಂತ ನಾವು ಹೇಳ್ತಿದ್ದೀವಿ.
ಯಾವ ಕೆಟ್ಟ ವ್ಯವಸ್ಥೆ ಸರ್?
ಅಂದ್ರೆ ಕಿರುನಳ್ಳಿ ಗಣಿಯಲ್ಲಿ ಏನೇನು ಆಗ್ತಿದೆ ಅದನ್ನ ಇಲ್ಲಿ ನೀವು ಹೇಳ್ತೀರಾ?
ಹಾಂ,
ಅಂದ್ರೆ ಅಲ್ಲಿ ಬರ್ತಿರುವಂತ ಆರೋಪಗಳು, ಅಲ್ಲಿ ಆಗಿರುವಂತ ಏನು ಹಲವಾರು ಕೊಲೆಗಳಾಗಿದಾವಂತೇನು ಕೆಟ್ಟ ವ್ಯವಸ್ಥೆ ಕಳೆದ್ರು ಅದು ನಿಲ್ಬೇಕಂತಿದ್ದೀರಾ
ಆರೋಪ ಈಗ ಅಪಪ್ರಚಾರಗಳು ನಿಲ್ಲಬೇಕು ಅಂತ ನಾವು ಹೇಳ್ತಿರೋದು.
ಅದೇ ತಿಮ್ಮರೆಡ್ಡಿ ಅಂಡ್ ಗ್ಯಾಂಗ್ ಅಪಪ್ರಚಾರ ಮಾಡ್ತಾರೆ, ಅದು ನಿಲ್ಲಿ ಅಂತ.
ನಮಗೇನು ಸಂಬಂಧ ಇಲ್ಲ, ಯಾವ ವ್ಯಕ್ತಿ ನಮಗೇನು ಸಂಬಂಧ ಇಲ್ಲ. ಆದರೆ ಅಲ್ಲಿ ಮಾಡುವಂಥ ಅಪಪ್ರಚಾರಗಳಿದೆಯಲ್ಲ, ಆ ಅಪಪ್ರಚಾರ ನಿಲ್ಲಿ ಅಂತ, ಭಕ್ತಾದಿಗಳ ಮನಸ್ಸಿಗೆ ಘಾಸಿಗೊಳಿಸಬೇಡಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಸರ್, ಈಗ ಇದೀಗ ಪ್ರಚಾರ ಈಗ ಅತಿ ಹೆಚ್ಚು ಇತ್ತೀಚೆಗೆ ಮೊನ್ನೆನೇ ತಗೊಂಡಿದ್ದು ಆ ವಿಷಯ.
ಇದು
ಆದ್ರೆ ಅದಕ್ಕೂ ಮುಂಚೆ ಈ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮತ್ತೆ
ಗಿರೀಶ್ ಮಟ್ಟಣ್ಣನವರು
ಗಿರೀಶ್ ಮಠಣ್ಣನವರು ಅಂತ ಹೇಳಿ ಮೊದಲು ಅವರು ಅಲ್ಲಿನೇ ಭಾರಿ ಪ್ರತಿಭಟನೆ ಮತ್ತೆ ಇದರಲ್ಲೆಲ್ಲ ಭಾಗವಹಿಸಿ ಇದು ಮಾಡ್ತಿದ್ರು, ಪ್ರತಿಭಟನೆ ಎಲ್ಲ ಮಾಡ್ತಾ ಇದ್ರು. ಅದನ್ನೀಗ ನಗರ ನಕ್ಸಲರು ಅಂತ ಹೇಳ್ಕೊಂಡು ಅವರಿಗೆ ಹೇಳ್ತಾ ಇದ್ದೀರಾ ಅಥವಾ ಈಗ
ಇಲ್ಲ ಇಲ್ಲ, ನಾನು ಒಂದು ನಿಮಿಷ ತಿಮ್ಮರೋಡಿಯವರಿಗೆ ನಾನು ನಗರ ನಕ್ಸಲ್ ಅಂತ ಹೇಳ್ತಿಲ್ಲ. ಏನು ಕಮ್ಯುನಿಸ್ಟ್ ಕೇರಳದಿಂದ ಬಂದಿದ್ದಾರೆ, ತಿಮ್ಮರೋಡಿ ಎಷ್ಟು ಪ್ರತಿಭಟನೆ ಮಾಡಿದ್ದಾರೆ? SIT ರಚನೆ ಆಗಿತ್ತಾ? ತಿಮ್ಮರೋಡಿಯವರು ಎಷ್ಟು ಪ್ರತಿಭಟನೆ ಮಾಡಿದರು?
ನಿಮ್ಮ ಗೌರ್ಮೆಂಟ್ ಇದ್ದಾಗ CBI ಕೊಟ್ಟಿಲ್ವಲ್ಲ?
ಒಂದು ನಿಮಿಷ, ಒಂದು ನಿಮಿಷ ಇರಿ. SIT ರಚನೆ ಆಗಿತ್ತಾ? ಇಲ್ಲ ಅಲ್ವಾ? ಈಗ ಯಾಕೆ SIT ರಚನೆ ಆಯಿತು? ಇದಕ್ಕೆ ಕಾರಣದ ತಪ್ಪಿಲ್ಲ, ನಾನು ಹೇಳಿದ್ನಲ್ಲ.
ಸರ್? SIT ರಚನೆ ಆಗಿದ್ರಲ್ಲಿ ತಪ್ಪೇನಿದೆ? ಅಲ್ಲ, ನೀವು ಹೇಳ್ತಾ ಇದ್ದೀರಾ ಈಗ ನೀವು SIT ರಚನೆಯಾಗಿ ಸತ್ಯ ಅಲ್ಲೇನು ಸತ್ಯನ ಸುಳ್ಳು ಅದು ಬೇರೆ ಪ್ರಶ್ನೆ, ಹೋರಾಟ ಮಾಡಿದ್ರೆ ತಪ್ಪೇನಿದೆ?
ಹಾಂ, ಆಗಲಿ, ನಾವು
ಅದ್ರ ಒಳಗೆ ನೀವು ಅದರ ಅಲ್ಲಿ ತಪ್ಪಾಗಿಲ್ಲ, ಅಲ್ಲೇನು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಅಥವಾ ಮತೀಯವಾದಿಗಳು, ಈ ರೀತಿಯಾದ ಆರೋಪಗಳನ್ನ ಯಾಕೆ ಮಾಡ್ತಾ ಇದ್ದೀರಾ?
ಅದನ್ನು ಇಲ್ಲ ಇಲ್ಲ ಇಲ್ಲ, ಅದು ಹಾಂ, ನಾನು ಹೇಳ್ತಿದ್ದೀನಿ ಕೇಳಿ. ಷಡ್ಯಂತ್ರ ಯಾವುದ್ರ ವಿರುದ್ಧ ಆಗ್ತಿದೆ? ನೀವು ಈಗಾಗಲೇ ಹೇಳಿದ್ರಿ, ಕಾವಾಂದ್ರ ವಿರುದ್ಧ, ಧರ್ಮಾಧಿಕಾರಿಗಳ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ. ಜೊತೆಗೆ ಆ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರಬಾರ್ದಂತ ಒಂದಷ್ಟು ಜನ ತಡೆಯುವಂಥ ಕೆಲಸಗಳು ಮಾಡ್ತಿದ್ದಾರೆ. ಅದನ್ನು ಮಾಡಬಾರ್ದು ಅಂತ ನಾವು ಹೇಳ್ತೀವಿ. ಹಿಂದೂಗಳ ಭಾವನೆಗೆ ಎಲ್ಲ ಒಂದು ಕಡೆ ನೀವು ಅಡ್ಡ ಬರಬೇಡಿ ಅಂತ ನಾವು ಹೇಳ್ತೀವಿ. ನಮ್ಮ ಭಾವನೆ, ನಾವು ಯಾವ ದೇವ್ರನ್ನ ಬೇಕಾದ್ರೆ ನಂಬೋದು, ನಮ್ಮ ಸ್ವತಂತ್ರ ಅಲ್ವಾ? ಯಾರನ್ನ ಬೇಕಾದ್ರೆ ನಂಬೋದಲ್ಲ, ಯಾವ ದೇವ್ರನ್ನ ಬೇಕಾದ್ರೆ ನಂಬೋದಲ್ವ ನಾವು? ಅದಕ್ಕೆ
ಅಂದ್ರೆ ಹೆಣ್ಣು ಮಕ್ಕಳು ಅಲ್ಲಿ ಸಾವು ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಂದು ಬಾಡಿಗಳು ಸಿಕ್ಕಿದಾವೆ, ಕೆಲವೊಂದು ಪ್ರಕರಣಗಳಿಂದ ಅವರು ಆ ಒಂದು ಜೀವಗಳಿಗೆ ಬೆಲೆನೇ ಇಲ್ವಾ ಹಾಗಾದ್ರೆ?
ಅದಕ್ಕೆ ಅದಕ್ಕೆ ನೋಡಿ, ಅದಕ್ಕೆ ಅದನ್ನು ಹಾಂ ನೋಡಿ, ಧರ್ಮಾಧಿಕಾರಿಗಳು ಹೇಳಿದ್ದಾರೆ, ಇದೆಲ್ಲ ತನಿಖೆಯನ್ನು ನಾನು ಸ್ವಾಗತಿಸ್ತೇನೆ, ತನಿಖೆ ತುಂಬ ಚೆನ್ನಾಗಲಿ. ಅದಕ್ಕೆ ಹೇಳಿದ್ದು, ಮೋಡ ಕರ್ಗೆ ಕರಗುತ್ತೆ, ಆ ನಂತರದಲ್ಲಿ ಸೂರ್ಯನ ಕಿರಣ ಬಂದೇ ಬರುತ್ತೆ ಅಂತ. ಯಾಕೆಂದರೆ ಅದ್ರ
ಬಹುಶಃ ಇಷ್ಟು ವರ್ಷ ಮೋಡ ಇತ್ತಲ್ಲ, ಅದಕ್ಕಾಗಿ ಈಗ ಸೂರ್ಯಕಿರಣ ಬರ್ತಾ ಇದೆಯಾ ಅಂತ ಹೋರಾಟಗಳ ಮೂಲಕ.
ಈಗ ಎರಡು ತಿಂಗಳಿಂದ ಈಚೆ ಏನು ಮೋಡ ಇದೆ, ಆ ಮೋಡ ಸರದೇ ಸರಿಯುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರ ತನಿಖೆಯನ್ನು ನಾವು ಸ್ವಾಗತಿಸ್ತೇವೆ, SIT ತನಿಖೆಯನ್ನು ಸ್ವಾಗತಿಸ್ತೀವಿ, ಜೊತೆಗೆ ಧರ್ಮಾಧಿಕಾರಿಗಳು ಸ್ವಾಗತಿಸಿದ್ದಾರೆ.
ಸರ್, ಈಗ 12 ವರ್ಷಗಳಿಂದಲೂ ಕೂಡ ಅಲ್ಲಿ ನಿರಂತರವಾಗಿ
ಭಕ್ತಾದಿಗಳು ಬರಬಾರ್ದಂತ ಒಂದಷ್ಟು ಜನ ತಡೆಯುವಂಥ ಕೆಲಸಗಳು ಮಾಡ್ತಿದ್ದಾರೆ. ಅದನ್ನು ಮಾಡಬಾರ್ದು ಅಂತ ನಾವು ಹೇಳ್ತೀವಿ. ಹಿಂದೂಗಳ ಭಾವನೆಗೆ ಎಲ್ಲ ಒಂದು ಕಡೆ ನೀವು ಅಡ್ಡ ಬರಬೇಡಿ ಅಂತ ನಾವು ಹೇಳ್ತೀವಿ. ನಮ್ಮ ಭಾವನೆ, ನಾವು ಯಾವ ದೇವ್ರನ್ನ ಬೇಕಾದ್ರೆ ನಂಬೋದು, ನಮ್ಮ ಸ್ವತಂತ್ರ ಅಲ್ವಾ? ಯಾರನ್ನ ಬೇಕಾದ್ರೆ ನಂಬೋದಲ್ಲ, ಯಾವ ದೇವ್ರನ್ನ ಬೇಕಾದ್ರೆ ನಂಬೋದಲ್ವ ನಾವು? ಅದಕ್ಕೆ
ಅಂದ್ರೆ ಹೆಣ್ಣು ಮಕ್ಕಳು ಅಲ್ಲಿ ಸಾವು ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಂದು ಬಾಡಿಗಳು ಸಿಕ್ಕಿದಾವೆ, ಕೆಲವೊಂದು ಪ್ರಕರಣಗಳಿಂದ ಅವರು ಆ ಒಂದು ಜೀವಗಳಿಗೆ ಬೆಲೆನೇ ಇಲ್ವಾ ಹಾಗಾದ್ರೆ?
ಅದಕ್ಕೆ ಅದಕ್ಕೆ ನೋಡಿ, ಅದಕ್ಕೆ ಅದನ್ನು ಹಾಂ ನೋಡಿ, ಧರ್ಮಾಧಿಕಾರಿಗಳು ಹೇಳಿದ್ದಾರೆ, ಇದೆಲ್ಲ ತನಿಖೆಯನ್ನು ನಾನು ಸ್ವಾಗತಿಸ್ತೇನೆ, ತನಿಖೆ ತುಂಬ ಚೆನ್ನಾಗಲಿ. ಅದಕ್ಕೆ ಹೇಳಿದ್ದು, ಮೋಡ ಕರ್ಗೆ ಕರಗುತ್ತೆ, ಆ ನಂತರದಲ್ಲಿ ಸೂರ್ಯನ ಕಿರಣ ಬಂದೇ ಬರುತ್ತೆ ಅಂತ. ಯಾಕೆಂದರೆ ಅದ್ರ
ಬಹುಶಃ ಇಷ್ಟು ವರ್ಷ ಮೋಡ ಅಧಿಕಾರಿಗೆ ಈಗ ಸೂರ್ಯಕಿರಣ ಬರ್ತಾ ಇದೆಯಾ ಅಂತ ಹೋರಾಟಗಳ ಮೂಲಕ?
ಈಗ 2 ತಿಂಗಳಿಂದ ಈಚೆ ಏನು ಮೋಡ ಇದೆ, ಆ ಮೋಡ ಸರದೇ ಸರಿಯುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರ ತನಿಖೆಯನ್ನು ನಾವು ಸ್ವಾಗತಿಸ್ತೇವೆ, SIT ತನಿಖೆಯನ್ನು ಸ್ವಾಗತಿಸ್ತೀವಿ, ಜೊತೆಗೆ ಧರ್ಮಾಧಿಕಾರಿಗಳು ಸ್ವಾಗತಿಸಿದ್ದಾರೆ,
ಸರ್, 12 ವರ್ಷಗಳಿಂದಲೂ ಕೂಡ ಅಲ್ಲಿ ನಿರಂತರವಾಗಿ ಹೋರಾಟಗಳು ನಡೀತಾ ಇದ್ದಾವೆ. ಇಷ್ಟು ಸಂದರ್ಭದಲ್ಲಿ ಯಾವುದು ಕೂಡ ಅವರು ಈ ರೀತಿಯಾದ ಪ್ರತಿಭಟನೆ, ನೀವು ಯಾರು ಕೂಡ ಬಿಜೆಪಿ ಆಗಿರ್ಬೋದು, ಬೇರೆಯವರು ಅದು ಮಾಡ್ತೀವಿ ಇದು ಮಾಡ್ತೀವಿ ಪ್ರತಿಭಟನೆ ಮಾಡ್ತೀವಿ ಹೋರಾಟ ಹೇಳಿರಲಿಲ್ಲ. ಈ SIT ತನಿಖೆಯಾಗಿ ಅಲ್ಲಿ ಕೆಲವೊಂದು ಮೂಳೆಗಳು ಸಿಕ್ಕ ಸಂದರ್ಭದಲ್ಲಿ ಈಗ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಿರೋದು ನೋಡಿದ್ರೆ ಅಲ್ಲಿರುವಂತ ಕೆಲವೊಂದು ಸತ್ಯಗಳು ಹೊರಗೆ ಬರುತ್ತ ಅನ್ನೋ ಭಯ ಏನಾದ್ರು ಸೃಷ್ಟಿಯಾಗಿದೆಯಾ ಅಂತ?
ನೋಡ್ರಿ ಸ್ವಾಮಿ, ಅದೆಲ್ಲ ಏನೂ ಅಲ್ಲ. ಪಾರ್ಟು ನಮ್ಮ ಅಧ್ಯಕ್ಷರು ಏನು ಹೇಳಿದ್ದಾರೆ, ನಾವು SIT ತನಿಖೆಯನ್ನು ಭಾರತೀಯ ಜನತಾ ಪಾರ್ಟಿ BJP ಸಂಪೂರ್ಣ ಸ್ವಾಗತಿಸ್ತೇವೆ.
ಸ್ವಾಗತಿಸ ಮಾಡೋದು.
ಅಲ್ಲಿ ಇನ್ನೂ ಕೂಡ ಯಾವುದೇ ಥರದ ತನಿಖೆ ಆಗಲಿಕ್ಕೆ ಭಾರತೀಯ ಜನತಾ ಪಾರ್ಟಿ BJP ಯಾವುದೇ ಥರದ ವಿರೋಧ ಇಲ್ಲ. ಆದರೆ ನಾವು ವಿರೋಧ ವ್ಯಕ್ತಪಡಿಸ್ತಿರೋದ್ರೆ ಧರ್ಮಸ್ಥಳಕ್ಕೆ ಇವತ್ತಲ್ಲ, ನಮ್ಮ ಪೂರ್ವಜರ ಕಾಲದಿಂದನೂ ಮಾತಿನ ಮಂಜುನಾಥ ಕಾಸಿನ ತಿಮ್ಮಪ್ಪ ಅಂತ ಹೇಳ್ತಾರೆ. ಹಾಗಾಗಿ ಮಂಜುನಾಥ ಸ್ವಾಮಿ ಬಗ್ಗೆ, ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದಷ್ಟು ವ್ಯಕ್ತಿಗಳು. ಅದರ ವಿರುದ್ಧ ನಮ್ಮ ಹೋರಾಟ ಇದೆ, ಅದರ ವಿರುದ್ಧ ಇದ್ದೇವೆ ಅನ್ನೋದು ವಿನಃ ಬಿಟ್ರೆ ಯಾವುದೇ ಸೌಜನ್ಯನ ಸಾವಿನ ವಿರುದ್ಧ ಆಗಲಿ ಅಥವಾ ಈಗ SIT ತನಿಖೆ ಮಾಡ್ತಿರೋದ್ರ ವಿರುದ್ಧವಾಗಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ
ತನಿಖೆ
ಸರ್, ಈಗ SIT ತನಿಖೆ
BJP ವಿರೋಧ ಇಲ್ಲ.
ಸ್ವಾಗತ ಮಾಡ್ತೀವಿ,
ಹಂತದಲ್ಲೇನೆ
ನಮ್ಮ ಸ್ವಾಗತ ಇದೆ. ನಮ್ಗೆ
ಸ್ವಾಗತ ಇದೆ.
ಅಲ್ಲ, SIT ತನಿಖೆ ಹಂತದಲ್ಲೇನೆ 24ನೇ ತಾರೀಕಿಗೆ ಸಮಾವೇಶ ಮಾಡುವಂಥದ್ದು ಏನಿದೆ
ಅದು
ಸಮಾವೇಶ ಅಂದ್ರೆ ನಾವು ಕ್ಷೇತ್ರದ ಬಗ್ಗೆ ಸಮಾವೇಶ ಮಾಡ್ತಿರೋದು SIT ವಿರುದ್ಧ ಅಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಅಲ್ಲ, ಅಥವಾ ಇನ್ಯಾರ್ದೋ ವಿರುದ್ಧ ಅಲ್ಲ.
ಹಾಂ
ಸಮಾವೇಶ ಮಾಡ್ತಾ ಇರೋದು ಧರ್ಮಸ್ಥಳದ ಬಗ್ಗೆ ಅಪಾರ ಕೋಟ್ಯಾಂತರ ಭಕ್ತರಿದ್ದಾರೆ.
ದೈನಂದಿನ
ಭಕ್ತರೆಲ್ಲರೂ ಸೇರ್ಬಿಟ್ಟು ಧರ್ಮಸ್ಥಳ ಅಪಪ್ರಚಾರ ಮಾಡ್ತಿರುವವರ ವಿರುದ್ಧ ಮಾತ್ರ ನಾವು ಹೋರಾಟ ಮಾಡ್ತಾ ಇರೋದು.
ಅದು ಅಪಪ್ರಚಾರ ಅಂತ ಅಲ್ಲ ಸರ್, ಒಂದು ನಿಮಿಷ ಸರ್, ಅದನ್ನ ಅಪಪ್ರಚಾರ ಅಂತ ಹೇಗೆ ಹೇಳ್ತೀರಾ?
ಯಾವುದೇ ತನಿಖಾ ಸಂಸ್ಥೆ ವಿರುದ್ಧ ಅಲ್ಲ.
ಅದೊಂದು ಆರೋಪ ಅಂತ ಯಾಕೆ ತಗೊಳ್ಳಲ್ಲ ನೀವು?
ನೋಡಿ, ಒಂದ್ ಹೇಳ್ತೀನಿ ಕೇಳಿ, ಆರೋಪಕ್ಕೂ ಅಪಪ್ರಚಾರಕ್ಕೂ ವ್ಯತ್ಯಾಸ ನಮಗೂ ಕೂಡ ಗೊತ್ತಿದೆ.
ಆರೋಪ ಅಂತ ಯಾಕೆ ತಗೊಳ್ಳಲ್ಲ? ಅದು ಸರ್ ಅದಕ್ಕೆ ಕೇಳ್ತಿರೋದು.
ಬಟ್ ನಾವೇನೆ ನೋಡಿ ಒಂದ್ ಹೇಳ್ತೀನಿ ಕೇಳಿ, ಈಗ ಅನಾಮಿಕ ವ್ಯಕ್ತಿ ದೂರು ಕೊಟ್ಟಿರೋದನ್ನ ನೀವು ನೋಡಿದಿರಿ, ನಾವು ನೋಡಿದೀವಿ.
ಅವರು ಆರೋಪ ಮಾಡ್ತಾ ಇದ್ದಾರೆ, ಆರೋಪದ ಮೇಲೆ ಈಗ ಏನೋ ಒಬ್ಬ ಅನಾಮಿಕ ವ್ಯಕ್ತಿ ಈಗ ದೂರು ಕೊಟ್ಟಿರೋ SIT ತನಿಖೆ ಆಗ್ತಾ ಇದೆಯಲ್ಲ.
ಈಗಾಗಲೇ ಸುಮಾರು 15 ದಿವಸ ಅದು 20 ದಿವಸ ಆಯ್ತು. ರಾಜ್ಯದ ಪ್ರಮುಖ ಹುದ್ದೆಯಲ್ಲಿರುವಂತ ಅಧಿಕಾರಿಗಳೇ ಖುದ್ದು ಸ್ಥಳಕ್ಕೆ ಈ ಇವತ್ತಿನ ಕಾಲಮಾನಕ್ಕೆ ತಕ್ಕಂತ ಇನ್ಸ್ಟ್ರೂಮೆಂಟ್ಗಳನ್ನೇ ತಗೊಂಡು ಬಂದು ಚೆಕಿಂಗ್ ಮಾಡಿ ಅಗಿತಾ ಇದ್ದಾರೆ. ಏನೂ ಸಿಕ್ಕಿಲ್ಲ. ಎಲ್ಲೋ ಒಂದ್ ಎರಡು ಪಾಯಿಂಟ್ ಅಲ್ಲಿ ಏನೋ ಹಳೆ ಯಾವ್ದೋ ಮೂಳೆ ಸಿಕ್ಕಿದೆ, ಅದನ್ನು ಸ್ವಾಗತ ಮಾಡ್ತೀವಿ. ಅದು ಯಾವ ಮಟ್ಟದ ತನಿಖೆ ಬೇಕಾದ್ರೂ ಆಗಿ ಅದು ಯಾರು ಮಾಡಿದರೆ ಅವರಿಗೆ ಪನಿಷ್ಮೆಂಟ್ ಆಗಲಿ. ಅದರ ಪರವಾಗಿ ಯಾವುದೇ ಭಾರತೀಯ ಜನತಾ ಪಾರ್ಟಿ ನಾವ್ಯಾರು ಕೂಡ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಸ್ಪಷ್ಟವಾಗಿ ಹೇಳ್ತದೆ ಏನಂತ ಹೇಳಿದ್ರೆ, ಅನ್ಯಾಯದ ಪರವಾಗಿ ನಾವಿಲ್ಲ, ನ್ಯಾಯದ ಪರವಾಗಿ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಏನಾಗ್ತದೆ ಅದ್ರ ವಿರುದ್ಧವಾಗಿ ನಾವು ಯಾವತ್ತೂ ನಾವು ಧ್ವನಿ ಎತ್ತೇ ಎತ್ತೀವಿ.
ಸರ್, ಅಂದ್ರೆ ಹೆಗ್ಡೆ ಅವ್ರ ಪರ ಮಾತಾಡೋ ಅಥವಾ ಹೆಗ್ಡೆ ಅವ್ರ ವಿರೋಧ
ಹೆಗಡೆಯವ್ರ ಪರ ಅಂತ ಹೇಳಿದ್ರೆ
ಅಲ್ಲಲ್ಲ ಸರ್, ಅಂದ್ರೆ ಅಲ್ಲಿ
ಮಾತಾಡೋದನ್ನೇ ನೀವು ಅಪಪ್ರಚಾರ ಅಂತ ಹೇಳ್ತೀರಾ?
ಹಾಂ ಹಾಂ
ಧರ್ಮಾಧಿಕಾರಿಗಳ ವಿರುದ್ಧ ಮಾತಾಡ್ಕೊಡ್ತಾ ಇದ್ದಾರೆ.
ಹಾ ನಾನೇ ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ, ಸರ್ವಾಧಿಕಾರಿ ಹಾಗಾದ್ರೆ.
ಮಾತಾಡಬಾರ್ದು ಅಂದ್ರೆ ಮಾತಾಡ್ಲಿಕ್ಕೂ ವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಒಂದು ಸಂವಿಧಾನದಲ್ಲಿ ಅದಕ್ಕೆ ಕೂಡ ಆದಂತ ಒಂದು ಕಾನೂನುಗಳಿದ್ದಾವೆ, ಆ ರೀತಿಯಲ್ಲಿ ಮಾತಾಡಬೇಕು. ಹಾಗಾಗಿ ತಾವು ಪತ್ರಕರ್ತರಿದ್ದೀರಿ, ಪತ್ರಕರ್ತರು ನೀವು ನಮಗೆ ಏನು ಬೇಕಾದ್ರೂ ಮಾತಾಡ್ಬೋದಾ ಅಥವಾ ನಾವು ನಿಮಗೆ ಏನಾದ್ರು ಬೇಕಾದ್ರೂ ಮಾತಾಡ್ಬೋದಾ? ಹಾಗಾಗಿ ವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯಕ್ಕೆ ಒಂದು ಧಕ್ಕೆ ಬರುವಂತ ರೀತಿಯಲ್ಲಿ ವರ್ತನೆ ಮಾಡ್ತಿರೋದ್ರಿಂದ ನಾವು ಖಂಡಿಸ್ತೇವೆ ಅದನ್ನು.
ಧನ್ಯವಾದ.